ನೋಡಿ, prawns manchuri ಮಾಡಲಿಕ್ಕೆ ಕ್ಲೀನ್ ಮಾಡಿ ವಾಶ್ ಮಾಡಿ, ಅಂದರೆ ಉಪ್ಪು ಮತ್ತು ಅರಿಶಿನ ಹಾಕಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇಟ್ಟಂಥದ್ದು ಇದು. ಇದಕ್ಕೆ ಈಗ ಒಂದೆರಡು ಸ್ಪೂನಷ್ಟು ಮೈದಾ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾದಷ್ಟು ಉಪ್ಪು, ಆಮೇಲೆ ಒಂದೆರಡು ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ತಾಯಿದ್ದೀನಿ. ಈಗ ಒಂದು ಲಿಂಬೆಹಣ್ಣು ಹಿಂಡ್ತೀನಿ ಇದಕ್ಕೆ. ಫಸ್ಟ್ ಕಲಸಿ ಇಟ್ಟು ಬಿಡುವ ಇದನ್ನು. ಒಂದು ಅರ್ಧ ಗಂಟೆ ಬಿಟ್ಟು ಇದು ಆವಾಗ ಮ್ಯಾರಿನೇಟ್ ಆಗಿರುತ್ತೆ ಒಳ್ಳೆ ರೀತಿ. ಕಲಸಿ ಇಡ್ತೀನಿ ಈಗ. ನೋಡಿ, ಈಗ ಕಲಸಿ ಇಟ್ಟಿದ್ದೀನಿ. ಒಂದು ಅರ್ಧ ಗಂಟೆ ಇರಲಿ ಇದು. ಅರ್ಧ ಗಂಟೆ ಮುಚ್ಚಿಟ್ಬಿಡುವ. ಮುಚ್ಚಿಡ್ತೀನಿ. ನೋಡಿ, ಅರ್ಧ ಗಂಟೆ ಆಗಿದೆ. ಈಗ ಒಳ್ಳೆ ರೀತಿ ನೆಂದಿದೆ ಮಸಾಲೆ ಎಲ್ಲ. ನೋಡಿ, ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಗ್ಯಾಸ್ ಇಡ್ಸ್ಕೊಳ್ತಾ ಇದ್ದೀನಿ. ಎಣ್ಣೆ ಹಾಕ್ತೀನಿ ಅದಕ್ಕೆ. ನಾವೀಗ ಕರಿಯೋಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಕಾದಿದೆ. ಈಗ ಒಂದೊಂದೇ ಪೀಸ್ ಬಿಟ್ಟು ಬಿಡ್ತೀನಿ. ಮಸಾಲೆ ತುಂಬ ಅಂಟ್ಕೊಳ್ಳೋಕ್ಕಿಂತ ಈಗ ಲೈಟಾಗಿದ್ದರೆ ತಿನ್ಲಿಕ್ಕೆ ಒಳ್ಳೆಯದಾಗುತ್ತೆ. ಈಗ ಎಲ್ಲನೂ ಇದೇ ಥರ ಬಿಡ್ತೀನಿ. ನೋಡಿ, ಒಂದು ಟ್ರಿಪ್ ಬಿಟ್ಟಿದ್ದೀನಿ. ಒಂದು ಸಲ ತಿರ್ಸಿ ಹಾಕುವ. ಮತ್ತು ಈ ಎಟ್ಟಿ ಇದೆ ನೋಡಿ, ಚಟ್ಲಿ ತುಂಬ ಹೊತ್ತು ಫ್ರೈ ಆಗಬಾರ್ದು, ಯಾಕಂದರೆ ಆಮೇಲೆ ನಾರಾಗುತ್ತೆ. ನಾರಾಗುವಷ್ಟು ತನಕ ಫ್ರೈ ಮಾಡಬಾರ್ದು. ಒಂದು ಕರೆಕ್ಟ್ ಹದವಾಗಿ ಒಂದು ಬೆಂದಾವಾಗಲೇ ತೆಗೆದು ಬಿಡಬೇಕು. ತುಂಬ ಹೊತ್ತು ಫ್ರೈ ಮಾಡಿದರೆ ತಿನ್ನುವಾಗ ಒಂಥರ ನಾರು ನಾರು ಅನಿಸುತ್ತೆ. ಒಂದು ಹೈ ಫ್ಲೇಮಲ್ಲೇ ಒಂದು 5 ನಿಮಿಷ ಫ್ರೈ ಮಾಡಿದರೆ ಸಾಕಾಗುತ್ತೆ. ಒಂದು ಸ್ವಲ್ಪ ಕಲರ್ ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಬಂದಾವಾಗ ತೆಗಿಬೋದು. ಇಷ್ಟಾದರೆ ಬೆಂದಿರುತ್ತೆ ಅಂತ ಲೆಕ್ಕ. ನಾನೀಗೆಲ್ಲ ತಗೊಳ್ತೀನಿ. ಇದು ಕರೆಕ್ಟ್ ಇದೆ, ಹದ ಕರೆಕ್ಟ್ ಇದೆ. ಇಷ್ಟು ಬಂದರೆ ಸಾಕು. ಈಗೆಲ್ಲ ತಗೊಳ್ಳು. ನೋಡಿ, ಒಳ್ಳೆ ಕಲರ್ ಬಂದಿದೆ. ಇಷ್ಟು ಬಂದರೆ ಸಾಕು. ಇಷ್ಟು ಬಂದರೆ ಅದು ಬೆಂದಿರುತ್ತೆ. ನೋಡಿ, ಎಲ್ಲ ಕರೆದು ತಗೊಂಡಿದ್ದೀನಿ. ಪೂರ್ತಿಯಷ್ಟು ಕರೆದಿದ್ದೀನಿ. ಕಲರ್ ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ ಇದು, ಒಳ್ಳೆ ಕಲರ್ ಬರುತ್ತೆ. ನೋಡಿ, ಕರೆದ ಎಣ್ಣೆಯಲ್ಲಿ ಒಂದು ಸ್ಪೂನಷ್ಟು ಎಣ್ಣೆ ಇಟ್ಕೊಂಡಿದ್ದೀನಿ. ಮತ್ತೆಲ್ಲ ತೆಗೆದಿದ್ದೆ. ಈಗ ನೋಡಿ, ಸ್ವಲ್ಪ ಶುಂಠಿ ಮತ್ತು ಬೆಳ್ಳುಳ್ಳಿ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಒಂದು ಎರಡು ಹಸಿಮೆಣಸು, ಎರಡೇ ಎರಡು ಹಸಿಮೆಣಸು ಅದನ್ನು ಹಾಕ್ತಾಯಿದ್ದೀನಿ. ಇದೊಂದು ಸ್ವಲ್ಪ ಫ್ರೈ ಆಗಲಿ.
ಅದು ಸ್ವಲ್ಪ ಫ್ರೈ ಆಗಲಿಕ್ಕೂ ಒಂದು ಈರುಳ್ಳಿ ಉದ್ದ ಕಟ್ ಮಾಡ್ಕೊಂಡಿದ್ದೀನಿ. ಯಾವ ಥರ ಬೇಕಾದರೂ ಮಾಡ್ಕೊಳ್ಬೋದು. ಈರುಳ್ಳಿ ಅಷ್ಟೇ ಒಂದು ಸ್ವಲ್ಪ ಫ್ರೈ ಆಗಲಿ ಎಣ್ಣೆಯಲ್ಲಿ. ತುಂಬ ಇದಾಗೋದು ಬೇಡ, ಇದು ಸ್ವಲ್ಪ ಹಸಿ ಹಸಿ ಸಿಕ್ಕಬೇಕು. ತುಂಬ ಫ್ರೈ ಆಗೋದು ಬೇಡ, ಸ್ವಲ್ಪ ಬಾಡಿಸಿದ್ರೆ ಸಾಕು. ಈಗ ಇದಕ್ಕೆ ಒಂದು ಕ್ಯಾಪ್ಸಿಕಮ್ ಕಟ್ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ಅದು ಅಷ್ಟೇ ಲೈಟಾಗಿ ಫ್ರೈ ಆಗಬೇಕಷ್ಟೇ. ಯಾಕಂದರೆ ಇದು ಎಲ್ಲ ಸ್ವಲ್ಪ ಹಸಿ ಹಸಿ ಇದ್ರೇ ಈರುಳ್ಳಿ ಆಯಿತು, ಕ್ಯಾಪ್ಸಿಕಮ್ ಆಯಿತು, ಸ್ವಲ್ಪ ಬಾಯಿಗೆ ಸಿಗುವಂಗಿರಬೇಕು. ನೋಡಿ, ಒಂದು ಸ್ಪೂನಷ್ಟು ವಿನಿಗರ್ ಹಾಕ್ತಾಯಿದ್ದೀನಿ. ವಿನಿಗರ್ ತುಂಬ ಬೇಡ, ಒಂದು ಸ್ಪೂನ್ ಸಾಕಾಗತ್ತೆ. ಇಲ್ಲದಿದ್ದರೆ ಸ್ವಲ್ಪ ಹುಳಿ ಅಂಶ ಜಾಸ್ತಿ ಆದಾಗ ಆಗತ್ತೆ. ಈಗ ಒಂದು ಸ್ಪೂನಷ್ಟು ಸೋಯಾ ಸಾಸ್, ಒಂದೇ ಸ್ಪೂನ್ ಸಾಕು. ಇದು ಡಾರ್ಕ್ ಸೋಯಾ ಸಾಸ್ ಒಂದು ಸ್ಪೂನ್ ಸಾಕಾಗತ್ತೆ. ಒಂದು ಸ್ಪೂನಷ್ಟು ಚಿಲ್ಲಿ ಸಾಸ್ ಹಾಕಿದ್ದೀನಿ. ಖಾರ ಬೇಕಾದರೆ ಚಿಲ್ಲಿ ಸಾಸ್ ಹಾಕ್ಕೊಳ್ಳಿ, ಇಲ್ಲದೇ ಇದ್ರೆ ಬಿಡ್ಬೋದು. ಸ್ವಲ್ಪ ಟೊಮೆಟೊ ಕೆಚಪ್ ಇದೊಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ. ನೋಡಿ, ಡ್ರೈ ಇಷ್ಟಪಡೋರು, ಡ್ರೈ ಡ್ರೈ ಇರಲಿ ಅನ್ನೋರಿದ್ರೆ ಇಷ್ಟೇ ಸಾಕಾಗತ್ತೆ. ಇದಕ್ಕೆ ನೀವು ಫ್ರಾನ್ಸ್ ಇದೆ ನೋಡಿ, ಅದನ್ನು ಹಾಕಿ ಮಿಕ್ಸ್ ಮಾಡಿದ್ರಾಗತ್ತೆ. ಇಲ್ಲ ಸ್ವಲ್ಪ ಗ್ರೇವಿ ಥರ, ತುಂಬ ಗ್ರೇವಿ ಬೇಕಂದರೆ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ನೀರು ತಗೊಂಡಿದ್ದೀನಿ, 1 ಸ್ಪೂನಷ್ಟು ಕಾರ್ನ್ಫ್ಲೋರ್ ತಗೊಂಡಿದ್ದೀನಿ. ಇದನ್ನೀಗ ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಬೇಗ ದಪ್ಪ ಆಗುತ್ತೆ ಕಾರ್ನ್ಫ್ಲೋರ್ ಹಾಕುವಾಗ, ಹಾಕಿದ ಕೂಡಲೇ ದಪ್ಪ ಆಗಿ ಬಿಡುತ್ತೆ. ನೋಡಿ, ಪೂರ್ತಿ ಮಿಕ್ಸ್ ಮಾಡಿದ್ದೀನಿ. ಇದನ್ನೀಗ ಇದಕ್ಕೆ ಹಾಕ್ತೀನಿ. ಒಂದು ಸ್ವಲ್ಪ ಫ್ರೈ ಆಗಲಿ ಇದು. ಈಗ ಕರ್ದಂಥ ಫ್ರಾನ್ಸ್ ಇದೆ ನೋಡಿ, ಚಟ್ಲಿ ಎಟ್ಟಿ ಅಂತೀವಿ, ಇದನ್ನೀಗ ಹಾಕಿ ಮಿಕ್ಸ್ ಮಾಡು. ನೋಡಿ, ಟೇಸ್ಟ್ ಆದಂಥ ಪ್ರಾನ್ಸ್ ಮಂಚೂರಿ ರೆಡಿ ಆಯಿತು. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿದರೆ ರೆಡಿ ಆಯಿತು ನೋಡಿ. ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತು ತುಂಬ ಟೇಸ್ಟ್ ಆದಂಥ ಚಟ್ಲಿ ಅಂತೀವಿ, ಎಟ್ಟಿ ಅಂತೀವಿ, ತುಳುವಲ್ಲಿ ಎಟ್ಟಿ ಅಂತಾರೆ, ಕನ್ನಡದಲ್ಲಿ ಚಟ್ಲಿ ಅಂತಾರೆ, ಇಂಗ್ಲೀಷಲ್ಲಿ ಫ್ರಾನ್ಸ್ ಅಂತಾರೆ. ಅದರದ್ದು ಮಂಚೂರಿ ಮಾಡಿದ್ದೀವಿ. ತುಂಬ ಟೇಸ್ಟ್ ಆಗುತ್ತೆ ಮತ್ತು ಮಾಡಲಿಕ್ಕೇನು ತುಂಬ ಕಷ್ಟ ಇಲ್ಲ. ಮತ್ತು ನಮ್ಮ ರೆಸಿಪಿಗಳು ನಿಮಗೆಲ್ಲ ಇಷ್ಟ ಆಗ್ತಾಯಿದೆ ಅಂತ ಮಾಡ್ಕೊಂಡಿದ್ದೀನಿ ನಾನು. ಮತ್ತು ನಮ್ಮ ರೆಸಿಪಿಗಳು ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಒಂದು ಕಮೆಂಟ್ ಕೂಡ. ಮತ್ತು ಇಲ್ಲಿ ತನಕ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ನಮಸ್ಕಾರ.